ಸೊ ನಮ್ಮ ಜೊತೆ ಆ, ಇವತ್ತು ಅತಿಥಿ ದೇವೋಭವ ಅಂತ ಇಲ್ಲ, ಅತಿಥಿ ದೇವೋಭವ ಅಂತಾರೆ.
Oh, bye bye, bye bye, bye bye, bye bye.
ಸೊ ಇವತ್ತು ನಮ್ಮ ಜೊತೆ ಅಫ್ಘಾನಿಸ್ತಾನದಿಂದ ಬಂದಿದ್ದಾರೆ.
या
कैसा लगा इंडिया आपको?
हाँ, बहुत अच्छा है।
आपको कैसा लगा इंडिया और यहाँ का तुलुनाडु सब कैसा लगा?
बहुत बहुत अच्छा लगा, हमने बहुत एंजॉय किया। दिल्ली जाएंगे।
इंडियंस को क्या कहना चाहते हो?
क्या हम बोलेंगे तो जय India।
Thank you, thank you so much, thank you.
हाँ।
किधर किधर देखने का।
So ಈಗ ನೀವಲ್ಲಿ ಹಿಂದ್ಗಡೆ ಏನು ನೋಡ್ತಿದ್ದೀರಾ, ಇದು ಬಹಳಷ್ಟು ಹಳೆಯದಾದಂಥ ಸಾವಿರದ ಒಂಬೈನೂರ ಒಂದರ. ಇಸ್ಮಾಯಿಲ್ ಅವ್ರು ಹೇಗಿದ್ದೀರಾ?
ಹಾ, ತುಂಬಾ ಚೆನ್ನಾಗಿದೆ.
ದುಬೈ ಶೇಖ್ ಅವ್ರು ಹೇಗಿದ್ದಾರೆ?
ಶೇಕ್ ಹೋಗ್ಕೊಂಡು ನೋಡಿ.
ಅದೇ. ಸೊ ನೀವಿಲ್ಲಿ ನೋಡ್ಬೋದು, ಡರ್ಟ್ ಬೈಕ್ ಇದೆ. ಹಾಯ್ ಸೊಲ್ಮೆಲ್, ನಮಸ್ತೆ, ಅಸ್ಸಲಾಮ್ ಅಲೈಕುಮ್, welcome back to my channel, this is Travel Talks. ಪ್ರೀತಿಯ ಸ್ನೇಹಿತರೆ, ಕಳೆದ ಬಾರಿ ನಮ್ಮ ಉಡುಪಿಯಲ್ಲಿ ನಾನು ಮಲ್ಪೆ ಬೀಚ್ ಅದು ಏನು ವೀಡಿಯೋ ಮಾಡಿದ್ದೆ, ತುಂಬ ಅಂದರೆ ತುಂಬ ವೈರಲ್ ಆಗಿತ್ತು. ಬಟ್ ಉಡುಪಿ ಬಂದವರು ಖಾಲಿ ಮಲ್ಪೆ ಬೀಚ್ಗೆ ಅಂತಲೇ ಹೋಗ್ತೀರಾ. ಅದನ್ನು ಉಡುಪಿಯಲ್ಲಿ ಬೇರೆ ಏನಿದೆ ಅಂತ ಹೇಳಿದ್ರೆ, ನಮ್ಮ ಉಡುಪಿಯಲ್ಲಿ ಭಾಳ ಅದ್ಭುತವಾದಂಥ ಕಾಪು ಬೀಚ್ ಇದೆ. ಕಾಪು ಬೀಚಲ್ಲಿ ನೀವು ಅಲ್ಲಿ ಹಿಂದ್ಗಡೆ ನೋಡ್ತಿರ್ಬೋದು, ದೀಪಸ್ತಂಭ ಕಾಣ್ತಾ ಇದೆ, ದೀಪಸ್ತಂಭ ಇದೆ. ಅದೇ ರೀತಿ ಸಾಕಷ್ಟು ನೀರಿನ ಚಟುವಟಿಕೆಗಳೆಲ್ಲ ಆಡ್ತಾರೆ. ಈ ಕಾಪು ಬೀಚಲ್ಲಿ ಏನಿದೆ ಅಂತ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಯಾರೆಲ್ಲ ಮಲ್ಪೆ ಬೀಚ್ ವಿಡಿಯೋ ನೋಡಿಲ್ಲ, ಐ ಬಟನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆ ಲಿಂಕನ್ನು ಕ್ಲಿಕ್ ಮಾಡಿ ವಿಡಿಯೋ ನೋಡ್ಕೊಳ್ಳಿ. ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಇವತ್ತು ಕಾಪು ಬೀಚಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅನ್ನೋ ತಿಳ್ಕೊಳ್ಳೋಣ. ಇವತ್ತು ನಮ್ಮ ಜೊತೆ
ಕಡಲೆಕಾಯಿ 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 ಕಡಲೆಕಾಯಿ
ಕಡಲೆಕಾಯಿ ಅಲ್ಲ, ಮಿಸ್ ಪರಮ್ ಅವರಿದ್ದಾರೆ. ನಾನೇನೆಲ್ಲ ವಿಡಿಯೋಸ್ ಎಲ್ಲ ಮಾಡ್ತೇನೆ, ಅದನ್ನು ಸಾಕಷ್ಟು ವಿಡಿಯೋಸ್ಗಳನ್ನ ಪರಮ್ ಅವರೇ ಎಡಿಟ್ ಮಾಡ್ತಾರೆ. ಒಂದು ಅದ್ಭುತವಾದಂಥ ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ ಬರ್ಲಿಕ್ಕಿದೆ. ಯಾರೆಲ್ಲ ಇನ್ಸ್ಟಾಗ್ರಾಮನ್ನ ಫಾಲೋ ಮಾಡ್ತಾ ಇಲ್ಲ, ನನ್ನ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಅಂತ ಹೇಳ್ತಾ ಬನ್ನಿ, ನಾವು ಇವತ್ತು ಕಾಪು ಬೀಚನ್ನ ಎಕ್ಸ್ಪ್ಲೋರ್ ಮಾಡೋಣ.
ಭಯಂಕರ. ನನ್ನಲ್ಲಿ
ನಿಮಗೆಲ್ಲ ನಿಮಗೆಲ್ಲ ಗೊತ್ತಿರ್ಬೋದು, ಡರ್ಟ್ ಬೈಕು ನೀವು ಎಲ್ಲಿ ಎಲ್ಲಿ ಬಿಡ್ಲಿಕ್ಕಾಗ್ಲಿಲ್ಲ ಆದ್ರೂ ನಮ್ಮ ಕಾಪು ಬೀಚಲ್ಲಿ ಸಖತ್ತಾಗಿದೆ. ನೀವಾಗೆ ಬಿಡ್ಕೊಂಡು ಹೋಗ್ಬೋದು. ನೋಡಿ, ಎಲ್ಲರೂ ತುಂಬ ಜನ ಬಿಡ್ತಾ ಇದ್ದಾರೆ. ಆ, ನಂಗಂತೂ ತುಂಬ ಖುಷಿ ಆಯಿತು. ನೀವು ಒಂದ್ಸಲಿ ಬಂದಾಗ ಇಲ್ಲಿ ಟ್ರೈ. ಅದೇ ರೀತಿ ನಿಮ್ಗೆ ಇಲ್ಲಿ ಬಂಜಿ ಜಂಪ್ ಅಂತ ಬಹಳ ಅದ್ಭುತವಾದಂಥ ಆಟ ಇದೆ. ನಿಮಗೆಲ್ಲ ಗೊತ್ತಿದೆ, ಅಲ್ಲಿ ನಿಮ್ಮನ್ನ ಕಟ್ಟಿ ಮೇಲೆ ಕೆಳಗೆ ಆಡಿಸ್ತಾರೆ. ಸೊ ಮಕ್ ಮಕ್ಕಳಿಗೆ ನೂರ ಐವತ್ತು ರೂಪಾಯಿ, ಅದೇ ರೀತಿ ಇವನಂತ ಕೋಣದಂಥವರಿಗೆ ಇನ್ನೂರು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಸಖತ್ತಾಗಿದೆ ಎಕ್ಸ್ಪೀರಿಯನ್ಸ್. ಅದೇ ರೀತಿ ಈ ಕಡೆ ಸಾಕಷ್ಟು ಆಟೋಟಗಳಿವೆ ಮಕ್ಕಳಿಗೆ ಆಟಲಿಕ್ಕೆ. ಯಾವ್ದು ಬೇಕಾದ್ರೂ ಯಾವ್ದು ಬೇಕಾದ್ರೂ ಆಡ್ಲಿ. ಅದಕ್ಕೆ ಸ್ವಲ್ಪ ಪರ್ಟಿಕ್ಯುಲರ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನ ನೀವು ಫಿಲ್ ಮಾಡ್ಬೋದು. ಆಯ್ತಾ, ನಿಮಗೆ ಒಂಟೆ ನೋಡ್ಬೇಕಾ, ಕುದುರೆ ನೋಡ್ಬೇಕಾ, ನೀವು ಮರುಭೂಮಿಗೆ ಹೋಗ್ಬೇಕಂತಿಲ್ಲ, ಕಾಪು ಬೀಚಿಗೆ ಬಂದ್ರೆ ಆಯ್ತು. ನೋಡಿ, ಒಂಟೆ ಒಂಟೆ ಇಲ್ಲಿದೆ, ಒಂಟೆ ಮೇಲೆ ಹತ್ಕೊಂಡು ಹೋಗ್ಬೋದು ಒಂದು ರೈಡಿಗೆ. ನೋಡಿ, ಆ ನೋಡಿ, ರಾಜಸ್ಥಾನ್ ಸ್ಟೈಲಲ್ಲಿ ನಮ್ಮನ್ನು ಹತ್ಕಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಪರ್ ಹೆಡ್ಗೆ ಎಷ್ಟಂತೆ?
Hundred rupees per head, not body.
per ಹೆಡ್ಗೆ Per ಹೆಡ್ಗೆ ಅಂದ್ರೆ ಪ್ರತಿಯೊಬ್ಬರಿಗೆ ನೂರು ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಅದೇ ರೀತಿ ಇಲ್ಲಪ್ಪ, ನಾನು ಕುದುರೆ ಮೇಲೆ ಕುತ್ಕೊಳ್ಬೇಕು, ಕುದುರೆ ಬೇಕು ಅಂತ ಇದ್ರೆ ಕುದುರೆನೂ ಇದೆ, ಬನ್ನಿ.
It's hundred.
Sir ಎಷ್ಟು? ಹಂಡ್ರೆಡಾ? ನಿಮ್ಗೆ ಇಲ್ಲಿ ಕುದುರೆ ರೈಡ್ ಬೇಕಾದರೂ ಇದೆ. ಪರ್ ರೈಡಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ.
ಕುದುರೆ ಹೆಸರು lucky lucky.
Lucky boy, lucky boy ಹೊಡಿಬೇಡ. ಅದೇ ರೀತಿ ಬಹಳಷ್ಟು ವರ್ಷಗಳೇ ಆಗಿದೆ ನನ್ನ ಕ್ಲಾಸ್ಮೇಟ್ ಇಸ್ಮಾಯಿಲ್ ಬಂದಿದ್ದಾರೆ, ಗಾಳಿಪಟ ಹಾರಿಸ್ತಿದ್ದಾರೆ.
ಗಾಳಿಪಟ ಹಾಕ್ತಿ.
ಸೊ ನೀವು ಇಲ್ಲಿ ಬಂದ್ರೆ ನಿಮಗೆ ಗಾಳಿಪಟನ ಹಾರಿಸುವಂತ ಚಾನ್ಸಸ್ ಇದೆ ನೋಡಿ. ನೀವು ಇಲ್ಲ ನಾನು ಕುತ್ಕೊಳ್ತೇನೆ, ರೆಸ್ಟ್ ಮಾಡ್ತೇನೆ ಅಂತ ಹೇಳಿದ್ರೆ ನಿಮಗೆ ಕುಟ್ಲೆ ಕುತ್ಕೊಳ್ಳಿಕ್ಕೆ ಅಲ್ಲಿ ತುಂಬಾ ಜಾಗ ಇದೆ.
ಐವತ್ತು ರೂಪಾಯಿ.
ಪೇ ಆ್ಯಂಡ್ ಯೂಸ್ ಮಾಡಿ ದುಡ್ಡು ಕೊಟ್ಟು ಕುತ್ಕೊಂಡ್ರೆ ಆಯ್ತು. ಅದೇ ರೀತಿ ಗಾಳಿಪಟ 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 ಎಷ್ಟು
Just fifty rupees, fifty rupees, fifty rupees,
Per head fifty rupees.
Per?
fifty rupees.
You only hundred rupees.
Ismail ಅವರೀಗ ನಮಗೆ ಗಾಳಿಪಟ ಸ್ಪಾನ್ಸರ್ ಮಾಡ್ತಾರೆ. ಇಸ್ಮಾಯಿಲ್ ಅವರು ಹೇಳಿ,
ನಿಮ್ದು ಗಾಳಿಪಟ ನಿಂಗೆ, ನಂಗೆ ಬೇಡ ಇದು.
ಇಸ್ಮಾಯಿಲ್ ಅವ್ರು ಹೇಗಿದ್ದೀರಾ?
ಹಾ, ತುಂಬಾ ಚೆನ್ನಾಗಿದೆ.
ದುಬೈ ಶೇಖ್ ಅವ್ರು ಹೇಗಿದ್ದಾರೆ?
ಶೇಕ್ ಹೋಗ್ತಾನೆ ನೋಡಿ.
ಅದೇ ರೀತಿ ಒಂಟೆ ರೈಡ್ ನಿಮ್ಗೆ ಆಗ ನಾ ಹೇಳಿದ್ದೆ. ಅದಾದ್ಮೇಲೆ ನೀವು ಈಚೆ ಬಂದ್ರೆ ಬೀಚ್,
Kapu beach
ಮುಖ್ಯವಾದಂಥ ಸ್ಥಳ ಅಂತ ಹೇಳಿದ್ರೆ ಇದೇ ಬೀಚ್. ಈ ಸಮುದ್ರದ ಅಲೆಗಳೇನಿದೆ ಅದೇ ರೀತಿ ನೀವು ಅಲ್ಲಿ ನೋಡ್ಬೋದು. ನೀವೊಂದು ಶಾರ್ಟ್ ರೈಡ್ ಹೋಗ್ತೇನೆ, ಬೋಟಿಂಗಲ್ಲಿ ರೈಡ್ ಹೋಗ್ತೇನೆ ಅಂತಂದರೆ ಅದರದ್ದು ವ್ಯವಸ್ಥೆ ಕೂಡ ಇದೆ. ಅದು ಪರ್ ಹೆಡ್ಗೆ ಚಾರ್ಜ್ ಮಾಡ್ತಾರೆ. ಅದೇ ರೀತಿ ನೀರಲ್ಲಿ ತುಂಬ ದೂರ ಹೋಗ್ಲಿಕ್ಕೆ ಏನು ಬಿಡೋದಿಲ್ಲ, ಸ್ವಲ್ಪ ಸಮಯದವರೆಗೆ ಮಾತ್ರ ಬಿಡ್ತಾರೆ. ಎಲ್ಲ ಕಡೆಗಳಲ್ಲೂ ಲೈಫ್ ಗಾರ್ಡ್ ಇರುತ್ತೆ. ಇಲ್ಲಿ ಯಾಕಂತ ಹೇಳಿದ್ರೆ ನೀರಿನ ಅಬ್ಬರ ಯಾವಾಗ ಹೆಚ್ಚಾಗ್ತದೆ ಅಂತ ಹೇಳಿಕ್ಕಾಗೋದಿಲ್ಲ, ಅದಕ್ಕಾಗಿ ಎಲ್ಲ ಕಡೆಗಳಲ್ಲೂ ಲೈಫ್ ಗಾರ್ಡ್ ಇರುತ್ತೆ. ಇವತ್ತು ಆದಿತ್ಯವಾರ ಆಗಿರೋದ್ರಿಂದ ತುಂಬ ಜನ ಬಂದಿದ್ದಾರೆ. ಮಲ್ಪೆ ಬೀಚ್ ಯಾವ ಥರ ಫೇಮಸ್ ಇದೆಯೋ ಅದೇ ರೀತಿ ಈ ಕಾಪು ಬೀಚ್ ಕೂಡ ಅಷ್ಟೇ ಫೇಮಸ್ ಆಗಿದೆ. ಈಗ ನಾವು ಪ್ರಮುಖವಾದಂಥ ಅಂಶ ಈ ದೀಪಸ್ತಂಭ ನೋಡುವಂಥದ್ದು, ಬನ್ನಿ ನೋಡ್ಕೊಂಡು ಬರೋಣ. ಸೊ ಈಗ ನೀವಲ್ಲಿ ಹಿಂದ್ಗಡೆ ಏನು ನೋಡ್ತಿದ್ದೀರಾ, ಇದು ಬಹಳಷ್ಟು ಹಳೆಯದಾದಂಥ ಸಾವಿರದ ಒಂಬೈನೂರ ಒಂದರಲ್ಲಿ ಇದನ್ನು ನಿರ್ಮಿಸಲಾಗಿದೆ. ನೂರ ಮೂವತ್ತು ಅಡಿ ಎತ್ತರದಲ್ಲಿದೆ. ನೀವಲ್ಲಿ ನೋಡ್ಬೋದು, ಆ ಬಂಡೆ ಕಲ್ಲಿನ ಮೇಲೆ ಈ ದೀಪಸ್ತಂಭವನ್ನು ಕಟ್ಟಾಗಿದೆ. ಅದನ್ನು ಹಂತ ಹಂತವಾಗಿ ಮೇಲೆ ಸುತ್ತಾಕೊಂಡು ಹೋಗ್ಬೋದು. ನಾವಲ್ಲಿ ಮೇಲೆ ಹೋಗುವ. ಅದೇ ರೀತಿ ಯಾಕಪ್ಪ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಭಾಳ ಹಳೆಯದಲ್ಲಿ ಟೆಕ್ನಾಲಜಿ ಎಲ್ಲ ಅಷ್ಟೇನು ಮುಂದುವರೆದಿರಲಿಲ್ಲ. ಅದರ ಮೇಲಿಂದ ಒಂದು ಲೈಟ್ ಕಾಣ್ತಿರೋದು ಅಂದರೆ ದೂರದಿಂದ ಇರುವವರಿಗೆ, ಅಂದರೆ ಈ ಹಡಗುಗಳೇ ಪ್ರಯಾಣ ಮಾಡುವವರಿಗೆ ಇಲ್ಲಿ ಬಂಡೆ ಕಲ್ಲುಗಳಿವೆ ಅಂದರೆ ನೋಡ್ಬೋದು ನೀವು.
cement ಇದೆ
ನೋಡಿ ಎಷ್ಟು ಬಂಡೆ ಕಲ್ಲಿದೆ ಇಲ್ಲಿ. ಈ ಕಡೆ ಬಂಡೆ ಕಲ್ಲಿದೆ, ಇದು ದಡ, ಇದು ಬರುವಾಗ ತುಂಬ ಜಾಗ್ರತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ದೀಪಸ್ತಂಭವನ್ನು ಕಟ್ಟಲಾಯಿತು. ಈಗ ಒಂದು ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದೆ. ಬನ್ನಿ, ಅದರೊಳಗೆ ಏನಿದೆ ಅಂತ ನಿಮ್ಮನ್ನು ತೋರಿಸ್ತೇನೆ. ಅದಕ್ಕೆ ಎಂಟ್ರಿ ಚಾರ್ಜಸ್ ಕೂಡ ಇದೆ. ಇದು ಈಗ ಪುರಾತತ್ವ ಇಲಾಖೆಯಲ್ಲಿ ಇರ್ಬೋದು ಅಂತ ನಾನು ಅನ್ಕೊಳ್ತೇನೆ. ಬನ್ನಿ ನೋಡ್ಕೊಂಡು ಬರೋಣ.
ಅದು ಕಲ್ಲಲ್ಲಿ ಸಿಮೆಂಟ್
ಇದು Light house ಟೈಮಿಂಗ್ಸ್ ಸಾಯಂಕಾಲ ಐದು ಕಾಲಿಂದ ಆರೂವರೆವರೆಗೆ. ಒಳಗೆ ಬಂದ್ವಿ, ಎಂಟ್ರಿ. ಇದು ಚಾರ್ಟ್ ಬೋರ್ಡು ನೀವಿಲ್ಲಿ ನೋಡ್ಬೋದು. ಆಲ್ಮೋಸ್ಟ್ ಹತ್ತು ರೂಪಾಯಿ ಇದೆ. ಫಾರಿನರ್ ಬಂದರೆ ಇಪ್ಪತ್ತೈದು ರೂಪಾಯಿ. ಸೊ ಹೀಗೆ ಇಲ್ಲಿಂದ ಮೇಲೆ ನಡ್ಕೊಂಡು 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 ಅಲ್ಲಿ ಮೇಲೆ ಟಾಪಲ್ಲಿ ಹೋಗಬೇಕು. ಸರಿ ಬನ್ನಿ ಹೋಗುವ. ನೀವು ಮೇಲೆ ಮೇಲೆ ಹೋದಾಗ ಈ ಥರ ವ್ಯೂಸ್ ಕಾಣ್ತಾ ಹೋಗುತ್ತೆ ನೋಡಿ. ಅದೆಲ್ಲ ಸಣ್ಣ ಇರುವೆ ತನಕ ಕಾಣ್ತಿದೆ ಅಲ್ಲೆಲ್ಲ ಜನಗಳು. ಮತ್ತೆ ಇಲ್ಲಿಂದ ಮತ್ತೆ ಹೀಗೆ ಮೇಲೆ ಪುನಃ ನಡ್ಕೊಂಡು ಹೋಗ್ಬೇಕು.
ಎಕ್ಸಿಟ್ ಬರೋ ಸಹ ಇದ್ರಲ್ಲಿ ವಾಪಸ್ ಆಚೆ ಒಂದು ಬಲ್ ಕಟ್ಟಬೇಕಿತ್ತು, ಅಲ್ಲಿಂದ ಆಗುವ ಸೀದಾ.
ವಾಪಸ್ ಬರುತ್ತೆ ಇದ್ರೆ ಅಲ್ಲೇ ನೋಡಿ, ಅಲ್ಲಿ ಟಾಪಲ್ಲಿದ್ದಾರೆ. ಹೋಗುವ. ಹಗಲೇನಿಲ್ಲ, ಹತ್ರ ಇದೆ ನೋಡಿ.
ಕಿರಿದಾದ ರಸ್ತೆ, ಕಿರಿದಾದ ರಸ್ತೆ.
ಒಂದು ಕಡೆಯಿಂದ ನಾವು ಹತ್ತುತ್ತಾ ಹೋಗ್ತಾ ಇದ್ದೇವೆ, ಇನ್ನೊಂದು ಕಡೆಯಿಂದ ಇಳಿತಾ ಬರ್ತಾ ಇದ್ದಾರೆ.
ಸೊ ಇಷ್ಟೇ ಇಷ್ಟೇ ದಾರಿ, ಇಬ್ರು ನಿಂತ್ರೆ ಕ್ಲೋಸ್ ಆಗ್ತದೆ.
ವಾರ ವಾರ
ಆಗ ಒಂದು ಕೋಣೆ ರೂಪದ ತರ ಇದೆ ನೋಡಿ, ಫ್ಯಾನ್ ಇದೆ, ಸಣ್ಣ ಕೋಣೆ ಇದೆ ಅದ.
ದಿಲ್ ಗಾರ್ಡನ್ ಗಾರ್ಡನ್ ಉಂಟು ಗಾಳಿ ಬಂದು ಗಾಳಿ. ಯೋ ಸಿಡಿ ಸಿಡಿ ಅಲ್ಲ, ನಾ ಬರೋದೇ ಕಷ್ಟ, ಇನ್ನು ವಿಡಿಯೋ ಮಾಡ್ಬೇಕಾ?
ಮೇಲೆ ಬಂದ ಮಾಡ್ಬೇಕು ಇಲ್ಲಿ ತಲೆ ನೋಡ್ಕೊಳ್ಳಿ.
ಅಲ್ಲಿಂದ ಹತ್ತಿ ಸಾಯಿ ನೀನೆ.
ಹತ್ತಿ ಹತ್ತಿ
ಅಯ್ಯ ತುಳುವಾರ ಪುನಃ ಈ ತುಳುತಾರ ಮಾರ
ಹೊರಗೆ ಬಂದಾದ್ಮೇಲೆ ಇಲ್ಲಿಂದ ಒಂದು ಅದ್ಭುತವಾದ ವ್ಯೂ ನಿಮಗೆ ನೋಡಲಿಕ್ಕೆ ಸಿಗುತ್ತೆ.
ಒಂದೇ ರೌಂಡ್ ಅಲ್ಲ, ಒಂದೇ ರೌಂಡ್ ಆಯ್ತಾ?
ನಾವಿಲ್ಲಿಂದ ನಡ್ಕೊಂಡು ಬಂದ್ವಿ.
ಐಡಿಯಾದಲ್ಲಿಲ್ಲ.
ಸೊ ಇದು ಕಾಪು ಬೀಚ್, ಈ ಕಡೆ ನೋಡ್ಬೋದು. ಇಲ್ಲಿ ಮೇಲ್ಗಡೆ ದೀಪಸ್ತಂಭದ ಮೇಲೆ ನಾವು ನಿಂತಿದ್ದೇವೆ. ನೂರ ಮೂವತ್ತು ಅಡಿ ಎತ್ತರದಲ್ಲಿ ನಾವೀಗಿದ್ದೇವೆ, ನೋಡ್ಬೋದು ಇಲ್ಲಿ ನೋಡಿ. ಜನಗಳೆಲ್ಲ ಎಷ್ಟು ಸಣ್ಣ ಸಣ್ಣ ಕಾಣ್ತಿದ್ದಾರೆ. ಈ ಕಡೆ ಫುಲ್ ಅರಬ್ಬಿ ಸಮುದ್ರ, ಈ ಕಡೆ ನಾವು
हमको नहीं देखने, हमको भया लगते है, डर डर।
ನೂರ ಮೂವತ್ತು ಅಡಿ ಎತ್ತರದ ಮಗು ಕೂಡ ನಗ್ತಾ ಇದೆ.
वो ये वो क्या होते हैं, ऐसा होते हैं। नहीं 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 नहीं, वो नहीं वो नहीं वो नहीं आने।
ಮಗು ಖುಷಿ ಆಗ್ ಸೊ ನಮ್ ಜೊತೆ ಆ ಇವತ್ತು ಅತಿಥಿ ದೇವೋಭವ ಅಂತ ಇಲ್ಲ, ಅತಿಥಿ ದೇವೋಭವ ಅಂತಾರೆ.
ओ bye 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 bye.
ಸೊ ಇವತ್ತು ನಮ್ ಜೊತೆ ಅಫ್ಘಾನಿಸ್ತಾನದಿಂದ ಬಂದಿದ್ದಾರೆ.
या
ಕೈಸಾ ಲಗಾ ಇಂಡಿಯಾ ಆಪ್ಕೋ?
हाँ, बहुत अच्छा है।
Udupi ಕೈಸಾ ಲಗಾ?
हाँ, इधर भी अब अच्छा है।
कहाँ सब गए?
गया इधर मैंगलोर में आया, गोवा में गया।
हाँ, फिर फिर मलपे बीच गए आप?
हाँ हाँ, बहुत अच्छा है।
कैसा लगा Udupi आपको? ಸೊ ಏನ್ ನೋಡಿ, ಹಾ
मलपा बीच में भी गया। हाँ,
सुपरमैन
ಸೊ ಅವ್ರಿಗಂತೂ ತುಂಬಾ ಖುಷಿ ಆಯ್ತಂತೆ, ನಮಗೂ ಖುಷಿ ಆಯ್ತು ನಾವಿಲ್ಲಿ ಬಂದು ಫಾರಿನರ್ ಮೀಟ್ ಆದ್ವಿ. आपको कैसा लगा इंडिया और यहाँ का तुलुनाडु सब कैसा लगा?
बहुत बहुत अच्छा लगा, हमने बहुत एंजॉय किया। बहुत जगह में गया था, गोवा में गया, मुंबई में गया और Karnataka में मडिकेरी में गया, मैसूर में गया, ऊटी में गया, केरला में गया, कोची में गया, इधर भी आया।
हाँ, और Karnataka में कहाँ पे गए? हाँ, तो क्या कहना चाहते हैं इंडियंस को?
बाद में दिल्ली जाएंगे।
इंडियंस को क्या कहना चाहते हो?
क्या हम बोलेंगे तो जय India.
Thank you, thank you so much, thank you.
हाँ।
किधर किधर देखने।
ಏನಾಗುತ್ತೆ ಅಂತ ಹೇಳಿದ್ರೆ ಸಮುದ್ರ ನೀರು ಇಲ್ಲಿ ಬಂದು ಈ ಕಡೆ ಬಂದು ಈ ಕಡೆ ಹರಿದೋಗುತ್ತೆ. ಸೊ ಮತ್ತೆ ಎಂಟ್ರೆನ್ಸ್ಗೆ ಬಂದ್ವಿ, ಜನ ಎಲ್ಲ ಖಾಲಿ ಆದರೂ ಹೊಳೆ ಕೆಳಗೆ ಹೋಗ್ತಾ ಇದ್ದೇವೆ. ಓ ಫುಲ್ ರಶ್ ಇದೆ ಮತ್ತೆ. ಇದೆ ನೋಡಿ ಟೆಕ್ನಾಲಜಿ ನೋಡಿ ಯಾವ ಥರ ಇದೆ. ಇದು ಆಫ್, ಗಾಳಿ ಬರ್ತಾ ಇಲ್ಲ, ಇಲ್ಲಿ ಗಾಳಿ ಬರ್ತಿದೆ. ಫುಲ್ ಒಂಥರ ಕೋಣೆ ಥರ ಇದೆ. ಇಲ್ಲಿ ಮಿಷಿನ್ಸ್ ಇದೆ, ಯಾವ ಯಾವ ಮಿಷಿನ್ಸ್ ಅಂತ ನಂಗೆ ಗೊತ್ತಿಲ್ಲ ನೋಡಿ. ಎಲ್ಲ ಆ ಕಾಲದ ಮಿಷಿನ್ಸ್ ಎಲ್ಲ. ಮತ್ತೆ
ನಾವೇ ಇಳಿದ್ರಲ್ಲಿ ಬಂಗ್ ಭಂಗ ಮಾರ ಸಾಕು, ಅದ್ರಲ್ಲಿ ನಿಮ್ದು ವಿಡಿಯೋ ಬೇರೆ.
ಸ್ನೇಹಿತರೆ, ನೋಡಿದ್ರಲ್ಲ ಅದ್ಭುತವಾದಂಥ ಕಾಪು ಬೀಚ್. ನೀವು ಉಡುಪಿಗೆ ಬಂದಾಗ ಮಲ್ಪೆ ಬೀಚ್ ಅಲ್ಲ, ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿವೆ. ಮಲ್ಪೆಗೆ ಹೋಗಿ ಅದೇ ರೀತಿ ಕಾಪು ಬೀಚಿಗೆ ದಯವಿಟ್ಟು ಭೇಟಿ ಕೊಡಿ ಅಂತ ಹೇಳ್ತಾ, ಅದೇ ರೀತಿ ನೀವು ನೋಡಿರ್ಬೋದು ಅಫ್ಘಾನಿಸ್ತಾನ್ ಫಾರಿನ್ ಅವರು ಕೂಡ ಈ ಒಂದು ವಿಡಿಯೋದಲ್ಲಿ ಮಾತಾಡಿದ್ದು ನಮ್ಗೆ ಖುಷಿ ಆಗುತ್ತೆ. ನಮ್ಮ ದೇಶದ ಬಗ್ಗೆ ಮಾತಾಡುವಾಗ ಅತಿಥಿ ದೇವೋಭವ ಅನ್ನುವಂಥದ್ದು ನಮ್ಮ ದೇಶದ ಸಂಸ್ಕೃತಿ, ಅದೇ ರೀತಿ ನಮ್ಮ ಸಂಸ್ಕೃತಿ ಅಂತ ಹೇಳ್ತಾ, I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಖುಷಿ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಉಡುಪಿಯಲ್ಲಿ ಉಡುಪಿಯ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳನ್ನು ಮುಂದಿನ ದಿನಗಳಲ್ಲಿ ಈ ಚಾನಲಲ್ಲಿ ಹಾಕ್ತಾ ಹೋಗ್ತೇನೆ. ಅದೇ ರೀತಿ ನೀವು ಯಾವತ್ತಾದರೂ ಬಂದರೆ ಒಂದೇ ಒಂದು ಚಾನಲ್ ಹೆಸರು ನೆನ್ಪಿಟ್ಕೊಳ್ಳಿ, that is travel talks ಅಂತ. ಉಡುಪಿಯ ಸಂಪೂರ್ಣ ಮಾಹಿತಿ ಈ ಚಾನಲಲ್ಲಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಜೈ ಹಿಂದ್, ಜೈ Karnataka, ಜೈ ತುಳುನಾಡು.